ಕರ್ನಾಟಕದಲ್ಲಿ ಮಕ್ಕಳ ಮಾರಾಟ ದಂಧೆ ಆತಂಕಕಾರಿ. ತುಮಕೂರು ಜಿಲ್ಲೆಯ ಗುಬ್ಬಿ ಪಟ್ಟಣದಲ್ಲಿ ಜೂನ್ 6ರಂದು ಅಪಹರಣಕ್ಕೆ ಒಳಗಾಗುತ್ತಿದ್ದ 11 ತಿಂಗಳ ಮಗುವನ್ನು ಹುಡುಕಿಕೊಡಲು ಪೊಲೀಸರು ನಡೆಸಿದ ತನಿಖೆ ಮಕ್ಕಳನ್ನು ಮಾರಾಟ ಮಾಡುತ್ತಿದ್ದ ದೊಡ್ಡ ದಂಧೆಯನ್ನೇ ಅನಾವರಣ ಮಾಡುತ್ತಿರುವ ಸಂಗತಿ ವರದಿಯಾಗಿದೆ. ಈವರೆಗೆ 9 ಮಕ್ಕಳನ್ನು ಮಾರಾಟ ಮಾಡಿದ್ದ ದುಷ್ಟಕೂಟದ 87 ಆರೋಪಿಗಳನ್ನು ಬಂಧಿಸಿ 5 ಮಕ್ಕಳನ್ನು ರಕ್ಷಣೆ ಮಾಡಲಾಗಿದೆ. ಈ ಕೃತ್ಯದಲ್ಲಿ ನರ್ಸ್ಗಳು ಕೂಡ ಭಾಗಿಯಾಗಿರುವುದು ಕಳವಳಕಾರಿ. ವಿವಾಹ ಬಂಧನದಿಂದ ಹೊರಗೆ ಅಕ್ರಮವಾಗಿ ಗರ್ಭವತಿಯಾದವರನ್ನು ಈ ತಂಡ ಗುರುತಿಸಿ ಅವರಿಂದ ಹೆರಿಗೆ ಮಾಡಿಸಿ ಅವರ ಹೆತ್ತ ಮಗುವನ್ನು ಸಂತಾನ ಭಾಗ್ಯವಿಲ್ಲದವರಿಗೆ ಮಾರಾಟ ಮಾಡುತ್ತಿತ್ತು. ಪ್ರತಿ ಮಗುವಿಗೆ 3 ಲಕ್ಷ ರೂಪಾಯಿ ಹಣ ಪಡೆಯುತ್ತಿತ್ತು ಎಂಬುದು ತನಿಖೆಯಿಂದ ಬಯಲಾಗಿದೆ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶವೆಂದರೆ ಅಕ್ರಮ ಸಂಬಂಧದಿಂದ ಗರ್ಭವತಿಯಾದವರು ಹಾಗೂ ಮಕ್ಕಳಿಲ್ಲದ ತಾಯಂದಿರು ಒಂದೇ ಆಸ್ಪತ್ರೆಗೆ ಸೇರಿಸಲಾಗುತ್ತಿತ್ತು. ಅಕ್ರಮ ಸಂಬಂಧದಿಂದ ಜನಿಸಿದ ಮಗುವನ್ನು ಸಂತಾನ ಭಾಗ್ಯವಿಲ್ಲದವರು ಹೆತ್ತಂತೆ ತೋರಿಸಿ ದಾಖಲೆ ಸೃಷ್ಟಿಸಲಾಗುತ್ತಿತ್ತು. ಇದು ಗಂಭೀರ ವಿಚಾರ. ವ್ಯವಸ್ಥೆಯಲ್ಲಿ ಆಗುತ್ತಿರುವ ಲೋಪ. ಇಂಥ ಕೃತ್ಯಕ್ಕೆ ಆಸ್ಪತ್ರೆಗಳು ಸಹಕರಿಸುತ್ತಿರುವುದು ಕಳವಳಕಾರಿ. ಅಂತಹ ಆಸ್ಪತ್ರೆಗಳನ್ನು ಸಹ ಸರ್ಕಾರ ಸುಮ್ಮನೆ ಬಿಡಬಾರದು. ಕೆಲವು ತಿಂಗಳ ಹಿಂದೆಯಷ್ಟೇ ರಾಜ್ಯದಲ್ಲಿ ಹೆಣ್ಣು ಭ್ರೂಣ ಪತ್ತೆ ಪ್ರಕರಣ ಬೆಳಕಿಗೆ ಬಂತು. ಮಂಡ್ಯದ ಆನೆಮನೆಯಲ್ಲಿ ಸೇರಿ ವಿವಿಧೆಡೆ ಕಾನೂನು ಬಾಹಿರವಾಗಿ ಭ್ರೂಣಲಿಂಗ ಪತ್ತೆ ಪರೀಕ್ಷೆ ಮಾಡಿ ಹೆಣ್ಣು ಭ್ರೂಣಗಳನ್ನು ಅವು ಜನಿಸುವ ಮೊದಲೇ ಕೊಲ್ಲುವ ದಂಧೆ ಜನರ ಆಕ್ರೋಶಕ್ಕೆ ಕಾರಣವಾಯಿತು. ಆ ದಂಧೆಯಲ್ಲೂ ವೈದ್ಯರು, ನರ್ಸ್ಗಳು, ಆಸ್ಪತ್ರೆಗಳೇ ಪ್ರಮುಖ ಪಾತ್ರ ವಹಿಸಿದ್ದವು. ಈಗ ಮಕ್ಕಳ ಮಾರಾಟ ದಂಧೆಯೂ ವೈದ್ಯ ಸಿಬ್ಬಂದಿ, ಆಸ್ಪತ್ರೆಯೂ ಶಾಮೀಲಾಗಿವೆ. ವೈದ್ಯಕೀಯ ಕ್ಷೇತ್ರ ಎಂಬುದು ಸೇವಾ ವಲಯ. ಸೇವೆಯನ್ನು ನಿರೀಕ್ಷಿಸಿ ಜನರು ಅಲ್ಲಿಗೆ ಬರುತ್ತಾರೆ. ಆದರೆ ಆ ಕ್ಷೇತ್ರದವರು ಹಣದಾಸೆಗಾಗಿ ಇಂತಹ ದಂಧೆಗಳಲ್ಲಿ ಭಾಗಿಯಾಗಿರುವುದನ್ನು ನೋಡಿದರೆ ಏನು ಮಾಡಿ ಬೇಕಾದರೂ ದಕ್ಕಿಸಿಕೊಳ್ಳಬಹುದೆಂಬ ಹುಂಬುತನ ಬಂದಂತಾಗಿದೆ. ಹೀಗಾಗಿ ಸರ್ಕಾರ ಇಂತಹ ಪ್ರಕರಣಗಳನ್ನು ಲಘುವಾಗಿ ಪರಿಗಣಿಸದೆ ಆರೋಪಿಗಳಿಗೆ ಕಠಿಣಾತಿಕಠಿಣ ಶಿಕ್ಷೆ ವಿಧಿಸಬೇಕು. ಈ ರೀತಿಯ ದಂಧೆಗೆ ಕಡಿವಾಣ ಹಾಕಲು ತಜ್ಞರ ಸಲಹೆ ಪಡೆಯಲು ಸೂಕ್ತ ವ್ಯವಸ್ಥೆ ರೂಪಿಸುವತ್ತ ಗಮನ ಹರಿಸಿದರೆ ಒಳಿತು. ಅದೇ ರೀತಿ ಇನ್ನೊಂದು ವಾರ್ತೆ ನೋಡುವ. ದೇವಸ್ಥಾನಗಳ ನಿರ್ವಹಣೆಗೆ ಪ್ರತ್ಯೇಕ ಪ್ರಾಧಿಕಾರಕ್ಕೆ ವಿರೋಧ, ಸಚಿವ ರಾಮಲಿಂಗಾರೆಡ್ಡಿಗೆ ಅರ್ಚಕರ ಒಕ್ಕೂಟದಿಂದ ಮನವಿ. ತಾಸ್ತಿಕ 5,000ರಿಂದ 10,000ಕ್ಕೆ ಹೆಚ್ಚಳಕ್ಕೆ ಕೋರಿಕೆ. ದೇವಸ್ಥಾನಗಳ ನಿರ್ವಹಣೆಗೆ ಪ್ರತ್ಯೇಕ ಪ್ರಾಧಿಕಾರ ರಚನೆ ಯೋಚನೆ ಕೈಬಿಟ್ಟು ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲೇ ದೇವಸ್ಥಾನ ನಿರ್ವಹಿಸುವಂತೆ ಅಖಿಲ ಕರ್ನಾಟಕ ಹಿಂದೂ ದೇವಾಲಯ ಅರ್ಚಕ ಆಗಮಿಕರ ಮತ್ತು ಉಪಾಧಿಪತಿಗಳ ಒಕ್ಕೂಟವು ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದೆ. ರಾಜ್ಯದಲ್ಲಿ ಹೆಚ್ಚಿನ ಆದಾಯ ಇರುವ ಕೆಲವು ಎ ಹಾಗೂ ಬಿ ದೇವಸ್ಥಾನಗಳಿಗೆ ಪ್ರಾಧಿಕಾರ ರಚನೆ ಮಾಡುವ ಚಿಂತನೆಯನ್ನು ಸರ್ಕಾರ ನಡೆಸುತ್ತಿದೆ. ಇದರಿಂದ ತಲಾಂತರದಿಂದ ದೇವಾಲಯಗಳಲ್ಲಿ ಪೂಜೆ ಮಾಡಿಕೊಂಡು ಬರುತ್ತಿದ್ದ ಅರ್ಚಕರಿಗೆ, ಉಪ ಪಾದ್ರಿವತರಿಗೆ ತೊಂದರೆ ಆಗುವ ಸಾಧ್ಯತೆ ಇದೆ. ಆಡಳಿತ ಮಂಡಳಿಗಳಿಂದ ಒಳ ರಾಜಕೀಯ ಮನಸ್ತಾಪ ಹೆಚ್ಚುವ ಸಾಧ್ಯತೆ ಇದೆ. ಹೀಗಾಗಿ ಈ ನಿರ್ಧಾರ ಕೈಬಿಡಬೇಕು ಎಂದು ಕೋರಲಾಗಿದೆ.
ಗ್ರಾಮಾಂತರ ಪ್ರದೇಶದಲ್ಲಿರುವ ಸಿ ದೇವಾಲಯಗಳಿಗೆ ತಾಸ್ತಿಕ 5,000 ನೀಡಲಾಗಿತ್ತು. ಇದರಲ್ಲಿ ಅರ್ಚಕರ ಸಂಭಾವನೆ ಜೊತೆಗೆ ದೇವಸ್ಥಾನ ಪೂಜಾ ಸಾಮಗ್ರಿಗಳನ್ನು ಕೊಳ್ಳಬೇಕಾಗಿದೆ. ಹೀಗಾಗಿ ತಾಸ್ತಿಕನ್ನು 10,000ಕ್ಕೆ ಹೆಚ್ಚಿಸಬೇಕು. ದೇವಸ್ಥಾನಗಳ ವಿದ್ಯುತ್ ಬಿಲ್ಲನ್ನು ಮನ್ನಾ ಮಾಡುವಂತೆ ಮನವಿ ಮಾಡಲಾಯಿತು. ಒಕ್ಕೂಟದ ಮುಖ್ಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ KSN Dixit ಸೇರಿ ಹಲವರಿದ್ದರು. ಅದೇ ರೀತಿ ಇನ್ನೊಂದು ವಿಷಯ ಏನಂತ ನೋಡುವ. ವಿವಾಹಿತರಿಗೆ ನೌಕರಿ ಇಲ್ಲವೆಂಬ ಆರೋಪ ಸುಳ್ಳು. ಆಪಲ್ ಐಫೋನ್ ತಯಾರಿಸುವ ಫ್ಯಾಕ್ಟರಿ ಕಂಪನಿಯ ಚೆನ್ನೈ ಘಟಕದಲ್ಲಿ ವಿವಾಹಿತ ಮಹಿಳೆಯರಿಗೆ ಅವಕಾಶ ಇಲ್ಲ ಎಂಬ ಮಾಹಿತಿ ಇತ್ತೀಚಿನ ಮಾಧ್ಯಮಗಳನ್ನು ಫ್ಯಾಕ್ಸ್ಕಾನ್ ತಳ್ಳಿಹಾಕಿದೆ. ಈ ಸಂದರ್ಭದಲ್ಲಿ ಅದು ಕೇಂದ್ರ ಸರ್ಕಾರಕ್ಕೆ ನೀಡಿದ ಸ್ಪಷ್ಟನೆಯಲ್ಲಿ ತಿಳಿಸಿದೆ ಎಂದು ಮೂಲಗಳು ಹೇಳಿವೆ. ಫ್ಯಾಕ್ಸ್ಕಾನ್ನ ಒಟ್ಟು 45,000 ನೌಕರರಲ್ಲಿ ಶೇಕಡ ಪುರುಷರು ಹಾಗೂ ಶೇಕಡ 70 ಜನರು ಮಹಿಳೆಯರಿದ್ದಾರೆ. ಮಹಿಳೆಯರು ಶೇಕಡ 25 ಮಂದಿ ವಿವಾಹಿತರಾಗಿದ್ದಾರೆ. ಅವಿವಾಹಿತರಿಗೆ ಮಾತ್ರ ಇಲ್ಲಿ ನೌಕರಿ ನೀಡಲಾಗುತ್ತದೆ. ಲಿಂಗ ತಾರತಮ್ಯ ಮಾಡಲಾಗುತ್ತಿದೆ ಎಂಬ ವರದಿಗಳು ಕಂಪನಿಗೆ ಕೆಟ್ಟ ಹೆಸರು ತರಲು ಮಾಡಿದ ಸಂಚು ಎಂದು ಅದು ಸ್ಪಷ್ಟನೆ ಅರಿವಿದೆ. ವಿವಾಹಿತರಿಗೆ ಅವಕಾಶವಿಲ್ಲ ಎರಡು ಮಾಧ್ಯಮಗಳ ಮುಂದೆ ಆರೋಪಿಸುವ ಮಹಿಳೆಯರು ಬಹುಶಃ ಕೆಲಸ ಸಿಗದೆ ನಿರಾಶರಾಗಿ ಈ ರೀತಿ ಆರೋಪ ಮಾಡಿರಬಹುದು ಅಥವಾ ನೌಕರಿ ಕಾಯಂ ಮಾಡಿಕೊಳ್ಳುವಲ್ಲಿ ವಿಫಲ ಆಗಿರಬಹುದು. ಹೀಗಾಗಿ ಆರೋಪ ಮಾಡಿದ್ದಾರೆ ಎಂದು ಕಂಪನಿ ಸ್ಪಷ್ಟಪಡಿಸಿದೆ. ಇನ್ನು ಕಂಪನಿಗೆ ಆಗಿರುವ ವಿವಾಹಿತರಿಗೆ ಮಂಗಳಸೂತ್ರ, ಓಲೆ, ಕಾಲುಂಗುರ ಬಿಚ್ಚಿಡಲಾಗುತ್ತದೆ ಎಂಬ ಆರೋಪಕ್ಕೆ ಪ್ರತಿಕ್ರಿಯಿಸಿದ ಕಂಪನಿ, ಸುರಕ್ಷತಾ ದೃಷ್ಟಿಯಿಂದ ಕಂಪನಿಯಲ್ಲಿ ಯಾವುದೇ ಲೋಹದ ವಸ್ತುಗಳನ್ನು ಧರಿಸುವಂತಿಲ್ಲ. ಹಿಂದೂ ಧರ್ಮೀಯರಷ್ಟೇ ಅಲ್ಲ, ಯಾವ ಧರ್ಮದ ನೌಕರರು ಬಂದರೂ ಅವರು ಲೋಹದ ವಸ್ತುಗಳನ್ನು ಕೆಲಸದ ವೇಳೆ ಬಿಚ್ಚಿಡಬೇಕು ಎಂದು ನಿಯಮವಿದೆ ಎಂದು ಫ್ಯಾಕ್ಸ್ಕಾನ್ ಹೇಳಿಕೆ ನೀಡಿದೆ ಎಂದು ಮೂಲಗಳು ಹೇಳಿವೆ. ಫ್ಯಾಕ್ಸ್ಕಾನ್ನಲ್ಲಿ ವಿವಾಹಿತರಿಗೆ ನೌಕರಿ ನೀಡಕೂಡದು ಎಂಬ ಅಘೋಷಿತ ನಿಯಮವಿದೆ ಎಂದು ಇತ್ತೀಚೆಗೆ ಕೆಲವು ಮಹಿಳೆಯರನ್ನು ಉಲ್ಲೇಖಿಸಿ ರಾಯಿಟರ್ಸ್ ಸುದ್ದಿಸಂಸ್ಥೆ ವರದಿ ಮಾಡಿತ್ತು. ಇದರ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಫ್ಯಾಕ್ಸ್ಕಾನ್ನಿಂದ ಸ್ಪಷ್ಟನೆ ಕೇಳಿತ್ತು. ನೌಕರಿ ಸಿಗದ ವಿವಾಹಿತರಿಂದ ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ಸುರಕ್ಷತೆ ದೃಷ್ಟಿಯಿಂದ ಯಾವುದೇ ಧರ್ಮೀಯರು ಲೋಹದ ಆಭರಣ ಧರಿಸುವಂತಿಲ್ಲ, ಕೇಂದ್ರಕ್ಕೆ ಕಂಪನಿ ಸ್ಪಷ್ಟನೆ.